ಹಾಂ, ಆನೆ ತಲೆ ದಿಂಬದ ತಿರುವು ಬಂಧುಗಳೇ. ಸೊ ಅಮಾವಾಸ್ಯೆ ಬಂದಂಥ ಸಂದರ್ಭದಲ್ಲಿ ಇದು ಸಹಜ ಏನ್ರಿ, ಸಹಜ ಸಹಜ. ಈ ಥರ ಜಾಮ್ ಆಗ್ಬಿಡ್ತಾ ಇರ್ತವೆ.
ಲಾರಿ
ಹಾಂ, ನೋಡ್ಕೊಳ್ಳಿ. ಆಹಾ,
ಲಾರಿ ಬರುತ್ತೆ ನೋಡು ಮುಂದೆ, ಲಾರಿಯಿಂದ ಪ್ರಾಬ್ಲಮ್ ಆಗಿರೋದು.
ಲಾರಿ ಪ್ರಾಬ್ಲಮ್ಮಾ?
ಮುಂದೆ ಮುಂದೆ ನಿಂತ ನೋಡಲ್ಲ
ಓಹೋ, ಇಳಿಗಿ ಇಳಿಗಿ. ಓ ಕರೆಕ್ಟು, ಇಳಿಗಿ ಇಳಿಗಿ ಬಸವರಾಜು. ಇದ್ಯಾಕ ಬಸ್ ಹಿಂಗೆ ನಿಂತಿದೆ?
ಲಾರಿ ನಿಂತದೆ ಕಣಪ್ಪ.
ಓಹೋ, ಎಲ್ಲ ಸಿಕ್ಕಾಕೊಂಡವೆ ಅಲ್ಲಪ್ಪ. ಹಾಂ, ನನ್ನಿಂದ ಜಾಮ ಆಗ್ಬಿಟ್ಟದು. ಬರ್ರಿ ಬನ್ನಿ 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 ಬನ್ನಿ.
ಇರೋ ಹಾಂ ನಡ್ರಿ.
ಹತ್ತಿ ಹತ್ತಿ ಹತ್ತಿ. ನಾವು ಗಾಡಿ ನಿಲ್ಲಿಸ್ಬಿಟ್ಟವ್ರೆ ನಮ್ಮಿಂದ ಜಾಮ್ ಆಗ್ಬಿಡ್ತದೆ.
ಲಾರಿಗಳು ಭಾಳ ಮಾಡೋದು ಕೆಲಸ ಇವಾಗ ಅಲ್ಲಿ ಆ ಕಡೆಯಿಂದ
ಲಾರಿನಾ? ಹಾಂ ಹಾಂ, ಹೋಗೋಣ ಹೋಗೋಣ, ಆಯ್ತು ಹೋಗೋಣ. ಓಹೋ ಹೋ, ಇಲ್ಲೆಲ್ಲ ಉಜ್ಜೋಗ್ಬಿಟ್ಟದಲ್ಲ ಗಾಡಿ
ಇವಾಗಲೇ ಹಿಂಗಾದ್ರೆ
ಈಗಾಗಿರೋದು.
ನುಗ್ಗುದಾನೆ ಇವ.
ಓ, ಗುದ್ದೇ ಬಿಟ್ಟನೆ ಗುರು,
ಸೈಡ್ ಬಂದ್ಬಿಡಿ ನಾವು ಹೋಯ್ತು. ಸೈಡ್ ನಿಂತ್ಕ. ಸೊ ಅದು ಹೆಂಗ ಹೋಗ್ಲಿ ಹೋಗು, ಹೆಂಗಾರ
ಗುದ್ಬಿಡ್ತಾ? ಅದೇ ಮುರಿದೋಗದಲ್ಲ ಎಲ್ಲ. ಹಾಂ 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 ಹಾಂ,
ಹೋಗಿ ಸೈಡ್ ನಿಂತ್ಕೊಬೇಡ, ಹೋಗು ಆ ಕಡೆ. ಯಾವ್ದಾರು
ಅಲ್ಲಿ ನೋಡಿ ಹೆವಿ ಲೋಡ್ ವಾಹನ. ಸೊ ಇದೇ ಸಮಸ್ಯೆ. ಇಲ್ಲಿ ಒಂದು ಇದು ಯಾವ್ದಪ್ಪ ಅದು, ಕಲ್ಲು ಏನು ಗ್ರಾನೈಟ್ದು ವಾಹನ ಬಿದ್ದೋಗಿತ್ತು ಒಂದ್ಸಲ.
ಬನ್ನಿ.
ಸೊ ಲಾರಿಗಳು ಬಂದರೆ ಇಲ್ಲಿ ನಮ್ಮ ಈ ತಿರುವುಗಳಲ್ಲಿ ತಿರುಗಿಸಲು ಕಷ್ಟ. ಆದ್ದರಿಂದ ಬೇರೆ ಮಾರ್ಗವನ್ನು ವ್ಯವಸ್ಥೆ ಮಾಡಿಕೊಟ್ರೆ ಒಳೀತು ಅಂತಕ್ಕಂಥ ಸಂದೇಶವನ್ನು ನೀಡ್ತಾ ಇದ್ದೀನಿ. ಆನೆ ತಲೆ ದಿಂಬ ಇದು ಪ್ರತಿ ಅಮಾವಾಸ್ಯೆಯಲ್ಲೂ ನೋಡಿ ಇದೇ ಸಮಸ್ಯೆ. ಇಲ್ಲಿ ಭಾಳ ಕಷ್ಟ, ವಾಹನಗಳು ತಿರುಗಿಸಲು ಕಷ್ಟ. ಅಲ್ಲಿ ಹೊಸ್ದಾಗಿ ಬರ್ತಕ್ಕಂಥ ಡ್ರೈವರ್ಗಳಂತೂ ಬಹಳ ಬಹಳ ಕಷ್ಟ. ಈಗ ಅಮಾವಾಸ್ಯೆ ಸಂದರ್ಭದಲ್ಲಿ ಈಗ ಹೆವಿ ಲೋಡ್ ವಾಹನಗಳು ಸಹ ಬರ್ತಾ ಇದ್ದಾವೆ, ಲಾರಿಗಳೆಲ್ಲ ಬರ್ತಾ ಇದ್ದಾವೆ. ಸೊ ಈ ಸಲ ನಮ್ಮ ಪೊಲೀಸ್ನವ್ರಿಗೆ ಅಂತೂ ಭಾಳ ಭಾಳ ನರಕ ಯಾತನೆ ಆಗ್ಬಿಡ್ತದೆ. ಬಂದೋಬಸ್ತ್ಗೆ ಹಾಕ್ತಾರೆ ನೋಡಿ, ಇಲ್ಲಿ ನೋಡಿ, ಹಾಂ, ಎಲ್ಲ ಲಾರಿಗಳೆಲ್ಲ ಬಂದು ನಿಂತವೆ. ಇನ್ನು ಬಂದೋಬಸ್ತ್ಗೆ ಇಲ್ಲಿ ಡ್ಯೂಟಿಗೆ ಹಾಕಿದ್ರೆ ಅವ್ರ ಕತೆ ಏನಪ್ಪ, ಹೆಂಗಪ್ಪ ಮೇಂಟೈನ್ ಮಾಡೋದು? ಹಾಂ, ಅಯ್ಯೋ, ಪೊಲೀಸ್ನವರು ಎಷ್ಟು ಪಾಡು ಪಡ್ಬೇಕಾದ್ರೆ ನಮ್ಮ ಗೃಹ ರಕ್ಷಕರು ಪೊಲೀಸ್ನವರು ಹರಸಾಹಸವನ್ನೇ ಮಾಡಬೇಕಾಯ್ತದೆ ಈ ಸ್ಥಳದಲ್ಲಿ. ಹ್ಞೂ, ಸೊ ಈ ರೀತಿ ಇದೆ ಆನೆ ತಲೆ ದಿಂಬದ ಮಹತ್ವ ಇದು. ಆನೆ ತಲೆ ದಿಂಬದಲ್ಲಿ ಅಂತೂ ಟ್ರಾಫಿಕ್ ಜಾಮ್ ಅಂತೂ ಮಿಸ್ಸೇ ಇಲ್ಲ. ಅದರಲ್ಲಿ ಈಗ ಹೆವಿ ಲೋಡ್ ವಾಹನಗಳು ಬಂತು ಅಂದರೆ ಏನೂ ಮಾಡೋಕ್ಕಾಗಲ್ಲ, ತುಂಬ ತುಂಬಾ ಕಷ್ಟ ಐತೆ. ನೋಡಿ ಅಲ್ಲಿ ನೋಡ್ರಿ, ನೋಡಿ ಅದೇ ಲಾರಿ ಅಲ್ಲೋಗಿ ಮುಂದೆ ಎಲ್ಲ ಟಚ್ ಎಲ್ಲ ಮಾಡ್ಬಿಟ್ಟದೆ. ಯಾಕೆಂದರೆ ಇದು ಈ ತಿರುವು ಅಂತ ಸೂಕ್ತವಾಗಿಲ್ಲ, ಹೆವಿ ಲೋಡ್ ವಾಹನಕ್ಕೆ ಸೂಕ್ತವಾಗಿಲ್ಲ. ಪರವಾಗಿಲ್ಲ ನೋಡಿ, ಸೈಡ್ ಕೊಟ್ಬಿಟ್ಟು ನಿಂತ್ಕೊಂಡ್ರು ಅಣ್ಣವರು. ಸಿಕ್ಕಾಪಟ್ಟೆ ಲೋಡ್ ಇದೆ ಅದು. ನಮಸ್ತೆ ಉಗೇ ಮಾದಪ್ಪ, ಉಗೇ ಉಗೇ. ನೋಡಿ ನಮ್ಮ ಶ್ರೀಧರ್ ಅವರ ಸ್ನೇಹಿತರು ಅಲ್ಲಿಂದ ನಮ್ಮ ಚಂದದವರು ಸಲ್ಯೂಟ್ ಹಾಕ್ತಾರೆ, ನಮಸ್ಕಾರ ಅಣ್ಣ ಅಂತಾರೆ. ಹಾಂ, ಹಿಂಗಿದೆಪ್ಪ ವಾಸ್ತವ ಆನೆ ತಲೆ ದಿಂಬದ ತಿರುವಿನ ಮಹತ್ವ. ಮತ್ತೆ ಜಾಮ್ ಆಗೋಯ್ತು ನೋಡ್ರಿ ಅಲ್ಲಿ, ಮತ್ತೆ ಜಾಮು ಬಸವರಾಜ್,
ಹೌದು.
ಮತ್ತೆ ಜಾಮ್. ಸೊ ಇವತ್ತಿಂದ ಮೆನ್ಗಳಾಗ್ತಾರೆ. ಇವತ್ತು ಬಂದೋಬಸ್ತ್ ನಿಮಿತ್ತ ಕರ್ತವ್ಯಕ್ಕೆ ನಿಯೋಜನೆ ಆಗ್ತಾರೆ ಸಿಬ್ಬಂದಿ ವರ್ಗ. ಸೊ ನೋಡೋಣ, ಮತ್ತೆ ಆನೆ ತಲೆಯ ದಿಂಬದ ವಿಡಿಯೋನ ಅರ್ಪಣೆ ಮಾಡ್ತೀನಿ.